ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಇಕ್ಬಾಲ್ ಅಂತ ಹೇಳ್ಬಿಟ್ಟು ದೀಪ ಅಲಂಕಾರದಲ್ಲಿ ವೈಸ್ ಚೇರ್ಮನ್ ಆಗಿದ್ದೀನಿ. ಹೋದ ಸತಿ ನಾನು ಚೇರ್ಮನ್ ಆಗಿದ್ದೆ, ಅಧ್ಯಕ್ಷ ಮಾಡಿದರು. ಈ ಸತಿ ನನ್ನ ಕಾಂಗ್ರೆಸ್ ಪಕ್ಷದಿಂದ ಮಾನ್ಯ ತನ್ವೀರ್ ಸೇಠ್ ಸಾಹೇಬರು ಮತ್ತು ಆರ್ ಮೂರ್ತಿಯವರು ಅವರ ಆದೇಶದ ಮೇಲೆ ನನಗೆ ದೀಪಾಲಂಕಾರದಲ್ಲಿ ವೈಸ್ ಚೇರ್ಮನ್ ಮಾಡೋರು. ಹೋದ ಸತಿ ನಾನು ಎಷ್ಟೋ ಜಾಗದಲ್ಲಿ ಎಲ್ಲೆಲ್ಲಿ ಲೈಟ್ ಇತ್ತಿಲ್ಲ ಅಲ್ಲೆಲ್ಲ ನಾನು ಲೈಟ್ ಹಾಕ್ಸಿದ್ದೆ. ನಾನು ಈ ಸತಿ ಅಧ್ಯಕ್ಷ ಆಗ್ತೀನಿ ಇಲ್ಲ ಅಂತ ಹೇಳ್ಬಿಟ್ಟು ಹೋಗುತ್ತಿದ್ದಿಲ್ಲ. ನನ್ನ ಪಕ್ಷದಲ್ಲಿ ನನಗೆ ಏನು ಕೊಟ್ಟರು ಸಂತೋಷ. ಯಾಕೆ ನಾನೇ ಇರಬೇಕು ಅಂತ ಆ ಥರ ಎಲ್ಲ ಸಮಸ್ಯೆ ಇಲ್ಲ. ನಮ್ಮ ಕಾರ್ಯಕರ್ತರು ಬೇರೆಯವರು ಆಗಬೇಕು, ಅವ್ರಿಗೂ ಅಧಿಕಾರ ಸಿಗಬೇಕು. ಪಕ್ಷ ಅಂತ ಹೇಳಿದ್ರೆ ಎಲ್ಲರಿಗೂ ಅಧಿಕಾರ ಸಿಗಬೇಕು ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟು ನನಗೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನನಗೇನು ಬೇಜಾರಿಲ್ಲ. ನಾನು ನನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೊಟ್ಟವ್ರೆ, ತನ್ವೀರ್ ಸೇಠ್ ಆದೇಶ ಮೇಲೆ ಏನು ಕೆಲಸ ಮಾಡೋಕ್ಕೆ ಹೇಳ್ತಾರೆ ನಾನು ಆ ಕೆಲಸ ಮಾಡ್ತೀನಿ. ಕೆಲವರು ಜಾಗದಲ್ಲಿ ಎಲ್ಲ ಕಡೆ ಲೈಟ್ ಹಾಕ್ಸಿದೆ. ಈ ಸತಿ ತಿರ್ಗಾ ಅಂಥ ಜಾಗದಲ್ಲಿ ಲೈಟ್ ಹಾಕ್ಸೋಕ್ಕೆ ನಾನು ಮಾತಾಡಿದ್ದೀನಿ. ಕೆಲವು ಜಾಗದಲ್ಲಿ ಮಿಸ್ ಆಗಿದೆ, ಅದು ನಾನು ಎಮ್ ಡಿ ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರು ಹಾಕ್ಸ್ಕೊಡ್ತೀನಿ ಅಂತ ಹೇಳೋರೆ. ಅದೇ ಥರ ನಾನು ಮೈಸೂರು ಜನಕ್ಕೋಸ್ಕರ ಒಳ್ಳೆಯ ರೀತಿಯಿಂದ ಹೋದ ಸತಿ ಏನು ಕೆಲಸ ಮಾಡಿದೆ ಅದೇ ಥರ ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಎಲ್ಲರಿಗೂ ದಸರಾ ಶುಭಾಶಯಗಳು, ಹಬ್ಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆ ಅಮ್ಮ ನನಗೆ ಚಾಮುಂಡಿ ಅಮ್ಮ ಏನು ಕೊಟ್ಟವ್ರೆ ಆ ಕೆಲಸ ನಾನು ಮಾಡಿಸ್ಕೊಂಡಿದ್ದೀನಿ. ಹೋದ ಸತಿ ಬೇರೆ ಥರ ಡಿಸೈನ್ ಡಿಸೈನ್ ಮಾಡಿದ್ರು ದೀಪಾಲಂಕಾರದಲ್ಲಿ. ಈ ಸತಿ ಅದಕ್ಕಿಂತ ಚೆನ್ನಾಗಿ ಮಾಡವ್ರೆ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ನನ್ನೇ ಮೀಟಿಂಗ್ ಇತ್ತು, ಮೀಟಿಂಗಲ್ಲಿ ಏನೂ ವಿಚಾರಣೆ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಸದ್ಯಕ್ಕೆ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಎಮ್ ಡಿ ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಯಾವ್ಯಾವ ಥರ ಮಾಡಿದ್ದೀರಾ, ಏನು ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಾಳೆ ಮಧ್ಯಾಹ್ನ ಮೇಲೆ ಹೋಗ್ಬಿಟ್ಟು ಅವ್ರ ಹತ್ರ ಕೇಳ್ಬಿಟ್ಟು ಮುಂದಕ್ಕೆ ನಾನು ಯಾವ ಥರ ಜನಗಳಿಗೆ ಅನುಕೂಲ ಆಗುತ್ತೆ, ನಮ್ಮ ಮೈಸೂರು ಯಾವ ಥರ ಸುಂದರ ಆಗಬೇಕು ದೀಪದಲ್ಲಿ, ಆ ಥರ ಹೇಳ್ಬಿಟ್ಟು ನಾನು ಕೆಲಸ ಮಾಡಿಸ್ತೀನಿ. ಅದೊಂದು ನಂಬಿಕೆ ಇದೆ ನನಗೆ. ನಮ್ಮ ಅಧಿಕಾರಿಗಳು ತುಂಬ ಒಳ್ಳೆಯವರು, ನಾವು ಹೇಳಿದ ಕೆಲಸನ ಯಾವ ಮಾತು ತೆಗಿಯಲ್ಲ, ಭಾಳ ನಮಗೆ ಎಲ್ಲ ಗೌರವ ಕೊಡ್ತಾರೆ, ನಾವು ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ. ಅವ್ರಿಗೆ ನಾನು ಎಷ್ಟು ಧನ್ಯವಾದ ಹೇಳೋಕೆ ಕಡಿಮೆನೇ. ಯಾಕಂತ ಅಷ್ಟ ಹೇಳಿದ್ರೆ ಹೋದ್ ಸತಿ ನಾನು ಹೇಳಿದ ತಕ್ಷಣ ಹಾಕಿದ್ರು, ತಿರ್ಗಾ ಈ ಸತಿನೂ ನಾನು ಅಧ್ಯಕ್ಷ ಇಲ್ಲ ಅಂದ್ರೂ ಅವ್ರ ಪಾಪ ಕೆಲಸ ಮಾಡ್ಕೊ ಬರ್ತಾಯಿದ್ರು. ಅದೆಲ್ಲ ಒಂದು ಕಡೆ ನೋಡ್ಬಿಟ್ಟು ಖುಷಿ ಆಯಿತು ನನಗೆ. ಒಂದು ಸತಿ ಅಗ್ರಿಮೆಂಟ್ ಆಗ್ಬಿಟ್ಟು ಆಯಿತು ಸೈಯದ್ ಇಕ್ಬಾಲ್ ಅವರೇ, ಅದು ನಡೀತಾ ಇರ್ತದೆ ವರ್ಷ ಗಂಟೆ ಕೆಲಸ ಅಂತ ಹೇಳ್ಬಿಟ್ಟು. ಆ ಥರ ನಮ್ಮ ಸಿ ವಿ ರೋಡ್ ಆಗಲಿ, ಸುಭಾಷ್ ನಗರ್ ರೋಡ್ ಆಗಲಿ, ಮತ್ತು ಫೌಂಟನ್ ಸರ್ಕಲ್ ಆಗಲಿ, ಟಿಪ್ಪು ಸರ್ಕಲ್ ಆಗಲಿ, ಇಂಥ ಜಾಗದಲ್ಲಿ ಎಲ್ಲ ಕೊಡೋದು ಸ್ವಲ್ಪ ಲೈಟ್ ಇಲ್ಲ.
ಹಾಕವ್ರೆ, ಕಡಿಮೆ ಹಾಕವ್ರೆ. ಅದಕ್ಕೋಸ್ಕರ ಅವ್ರ ಹತ್ರ ಚರ್ಚೆ ಮಾಡಿ ನಾನು ಮುಂದಕ್ಕೆ ಎಲ್ಲ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಡೈರೆಕ್ಷನ್ ಕೊಟ್ಟು ಅವರು ಸಹಕಾರ ತಗೊಂಡು ಎಲ್ಲ ಕಡೆ ಜನಗಳಿಗೆ ಅನುಕೂಲ ಆಗಬೇಕು. ಹೋಗ್ಸತಿ ರಾಜೀವ್ನಗರದಲ್ಲಿ ಹಾಕ್ಸಿದೆ, ಅಜಿ ಸೇಠ್ ರೋಡಲ್ಲಿ ಹಾಕ್ಸಿದೆ, ಪುಲ್ಕೇಶಿ ರೋಡಲ್ಲಿ ಹಾಕ್ಸಿದೆ, ಸಿ ವಿ ರೋಡಲ್ಲಿ ಹಾಕ್ಸಿದೆ, ಎಲ್ಲ ಕಡೆ ಆಗಿದೆ. ಕೊಡೋ ಜಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಅವ್ರಿಗೆ ಇಲ್ಲ ಸರ್ ಇದು ಮಾಡಿ ಅಂತ ಹೇಳ್ಬಿಟ್ಟು ನಾನು ಎಮ್ ಡಿ ಅವ್ರ ಹತ್ರ ಮಾತಾಡಿ ಮುಂದಕ್ಕೆ ನಾನು ಏನು ಮಾಡಬೇಕು ಮಾಡಿಸ್ ಕೆಲಸ ಕೊಡ್ತೀನಿ.
ಅಂದರೆ ಫೋ ಎಲ್ಲ ಲೈಟಿಂಗ್ಸ್ ನೋಡೋಕೆ ಬರ್ತಾರೆ, ಮುಟ್ಟೋ ಅಂಥದ್ದು, ಎಳೆಯೋ ಅಂಥದ್ದು, ಆ ಥರ ಕೆಲವೊಂದು ಅವಘಡ ಆಗುತ್ತೆ ಸರ್. ಅಂಥ ಪ್ರವಾಸಿಗರಿಗೆ, ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನಿಮ್ಮ ಸಮಿತಿ?
ನೋಡಿ, ಲೈಟ್ ಅಂತ ಹೇಳಿದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ, ಆದರೆ ಅದು ನೋಡೋಕ್ಕೆ ಖುಷಿ ಆಗಬೇಕು. ಆದರೆ ಮುಟ್ಟೋದಾಗಲಿ ಮಳೆ ಟೈಮು ಚಿಕ್ಕ ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ. ಅದಕ್ಕೆ ಮಕ್ಕಳಿಗೆಲ್ಲ ನೋಡ್ಕೊಂಡು ದೂರಿಂದ ತೋರಿಸಿ ನೋಡ್ಕೊಂಡು ಹೋಗ್ಬೇಕು. ಅದು ಯಾವ ಕಾರಣಕ್ಕೂ ಕಂಬ ಆಗಲಿ ಲೈಟ್ ಆಗಲಿ ಮುಟ್ಟಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಪ್ರಾಣ ಮುಖ್ಯ. ಏನಾರು ಆಗ್ಬಿಟ್ರೆ ಯಾರೂ ಬರೋಲ್ಲ. ಅದಕ್ಕೋಸ್ಕರ ನಾವು ಪೂರ್ತಿ ಇಂಡಿಯಾದ ಎಷ್ಟು ಜನ ಬರ್ತಾರೆ ಲೈಟ್ ನೋಡೋಕ್ಕೆ ಅವ್ರಿಗೆ ಇಷ್ಟ ಆಗಲಿ ಅಷ್ಟೇ ಸಾಕು, ಮುಟ್ಟೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಕ್ಳಿಗೆ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಆ ಮಕ್ಳಿಗೆ ಲೈಟ್ ಹತ್ರ ಹೋಗಿ ಕಳಿಸ್ಬೇಡಿ. ಅದೆಲ್ಲ ಕಂಬದಲ್ಲಿ ಕರೆಂಟ್ಗಳು ಇರ್ತದೆ. ಇಲ್ಲಾಂದ್ರೆ ಆಕಸ್ಮಿಕ ಆ ಥರ ಆಗ್ಬಿಟ್ರೆ ಸಮಸ್ಯೆ ಆಗುತ್ತೆ. ಅದಕ್ಕೆಲ್ಲ ಅವಕಾಶ ಕೊಡಬೇಡಿ ಅಂತ ನಾನು ಹೇಳ್ತೀನಿ ಎಲ್ಲರಿಗೂ.
ಓಕೆ ಸರ್, ಈಗ ಸಡನ್ಲಿ ಗಾಡಿ ನಿಲ್ಲಿಸೋದು, ಲೈಟು ಬಂತು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂಥವ್ರಿಗೆ, ಅಂದರೆ ಈಗ ಯುವಕರೆಲ್ಲ ಬೈಕ್ ರೈಡು ಹಂಗೆ ಹಿಂಗೆ ಬರ್ತಾರೆ ಸರ್, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟ?
ಅವ್ರಿಗೂ ಅದೇ ಹೇಳೋದು ನಾನು. ನೋಡಿ, ಲೈಟ್ ಗಾಡಿ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಲೈಟ್ ಬಂದು ನೋಡ್ಬೇಕಾ, ಫೋಟೋ ತಗೋ, ದೂರದ ಫೋಟೋ ತೊಗೊಳ್ಳಿ, ವೀಡಿಯೋ ಮಾಡ್ತೀರಾ ವೀಡಿಯೋ ಮಾಡಿ, ಆದರೆ ಮುಟ್ಟಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾನೆ, ನಿಮ್ಮ ಪ್ರಾಣ ಮುಖ್ಯ, ನಿಮ್ಮ ತಂದೆ ತಾಯಿಗೆ ನಿಮ್ಮ ಪ್ರಾಣ ಮುಖ್ಯ. ಅವರೆಲ್ಲ ಯೋಚನೆ ಮಾಡ್ಬಿಟ್ಟು ಮಕ್ಕಳಿಗೆ ಎಲ್ಲ ಆ ಥರ ಆಗಬಾರ್ದು ಅಂತ ಯೋಚನೆ ಮಾಡ್ತಾರೆ. ಆದರೆ ಮನೆಯಲ್ಲಿ ನೀವು ಹೆಂಗೆ ಹೋಯ್ತು ಹೆಂಗೆ ಬರ್ತೀರಾ ಹಂಗೆ ತೀರಾ ಮನೆಗೆ ಹೋಗ್ಬೇಕು ನೀವು ಸಂತೋಷದಿಂದ. ಅದಕ್ಕೋಸ್ಕರ ನಾನು ಎಲ್ಲರಿಗೆ ನಮ್ಮ ಕರ್ನಾಟಕ ಜನಗೆ ಒಂದೇ ಮಾತಾಡೋದು, ಆ ಲೈಟ್ ಆಗಲಿ ಕಂಬ ಆಗಲಿ ಮುಟ್ಟಕ್ಕೆ ಹೋಗಬೇಡಿ. ಮಳೆ ಟೈಮ್ ಇರ್ತದೆ, ಅದರಲ್ಲಿ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆಗೆ ಅವಕಾಶ ಕೊಡಬೇಡಿ. ದೂರದಿಂದ ನೋಡಿ, ಎಲ್ಲರೂ ಒಳ್ಳೇದಾಗಲಿ. ಎಲ್ಲ ಸೇರ್ಕೊಂಡು ಐದು ಪೂಜೆ ಮತ್ತು ದಸರಾ ಹಬ್ಬ ಸೇರ್ಕೊಂಡು ಸಂತೋಷದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿಬಿಟ್ಟು ಮಾಡೋದು. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭಾಶಯ ಹೇಳ್ತೀನಿ. ನಮ್ಮ ಕರ್ನಾಟಕ ಜನ, ನಮ್ಮ ಮೈಸೂರು ಜನ, ಮತ್ತು ನಮ್ಮ ತನ್ವೀರ್ ಸೇಠ್ ಅವರು, ನಮ್ಮ ಮೂರ್ತಿ ಅಣ್ಣ ತನ್ವೀರ್ ಸೇಠ್ ಅವರು ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಮೈನಾರಿಟಿ ಲೀಡ್ರು ಅವರು, ಸಕ್ಲೋರ್ ಲೀಡ್ರ್ ಅವರು, ಎಲ್ಲರಿಗೂ ಗೊತ್ತಿದೆ. ಯಾವ ಥರ ನಮ್ಮ ಮುಖ್ಯಮಂತ್ರಿ ಇದ್ದಾರೆ ಅದೇ ಥರ ಸಕ್ಲರ್ ಮೈಂಡ್ ಅವ್ರದ್ದು, ತನ್ವೀರ್ ಸೇಠ್ ಅವ್ರದ್ದು. ನಮ್ಮ ಕರ್ನಾಟಕ ಜನ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಮುಂದಕ್ಕೂ ಅವರು ಮಿನಿಸ್ಟರ್ ಆಗಬೇಕು. ಅದಕ್ಕೆ ಎಲ್ಲ ಈ ಹಬ್ಬದಲ್ಲಿ ಅವ್ರ ಹತ್ರ ಪೂಜೆ ಮಾಡಿದ್ರೆ ಅಮ್ಮನಿಗೆ, ಅಮ್ಮನ ಹತ್ರ ಕೇಳಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ನಮ್ಮ ಎನ್ ಆರ್ ಕ್ಷೇತ್ರದಲ್ಲಿ ತುಂಬ ಲೀಡಿಂಗಿಂದ ಗೆದ್ದವ್ರೆ. ಫಸ್ಟೇ ಆಗಬೇಕಾಯ್ತು, ಅವಕಾಶ ಸಿಕ್ಕಿಲ್ಲ. ಇವಾಗ ಅವಕಾಶ ಸಿಕ್ಕತ್ತೆ ಅವ್ರಿಗೆ. ನಾನೆಲ್ಲ ಕರ್ನಾಟಕ ಜನಗೆ ಹೇಳ್ತೀನಿ, ಕೆ ತನ್ವೀರ್ ಸೇಠ್ ಮಿನಿಸ್ಟರ್ ಆಗಬೇಕು, ಆ ಥರ ಅಮ್ಮನ ಹತ್ರ ಆಶೀರ್ವಾದ ಮಾಡಿ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತೀನಿ.
तीन तारीख
ಬಾ ಭಾನು ಮುಷ್ತಾಕ್ ಅವರು ಇನಾಗ್ರೇಷನ್ ಮಾಡಿದ್ರು, ನಿಮ್ಗೆ ಎಷ್ಟು ಖುಷಿ ಅನಿಸುತ್ತೆ ಸರ್?
ಎಲ್ಲರಿಗೂ ನಮಸ್ಕಾರ.
तीन तारीख को बर्थडे था।
ಬಾನು ಮುಷ್ತಾಕ್ ಅವರು ಕೆಲವರು ಗೊತ್ತಿದೆ ನಿಮಗೆ, ಕೋರ್ಟ್ಗೆ ಹೋದರು, ಎಲ್ಲೆಲ್ಲೋ ಹೋದರು, ಆದರೆ ಏನೂ ಮಾಡೋಕ್ಕಾಗಿಲ್ಲ. ನಮ್ಮ ಮುಖ್ಯಮಂತ್ರಿ ಏನು ಹಠ ಮಾಡಿಬಿಟ್ಟು ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ರು, ಅದೇ ಥರ ಮಾಡಿದ್ರು. ನನಗಂತೂ ತುಂಬ ಖುಷಿಯಾಗಿದೆ. ನನಗೇ ಇಲ್ಲ, ನಮ್ಮ ಮುಸ್ಲಿಂ ಜನ, ಮೈನಾರಿಟಿ ಜನರಿಗೆ ಎಲ್ಲ ತುಂಬ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಕಾನೂನು ಪರವಾಗಿ, ಹಿಂದೂ ಪರವಾಗಿ ಅವ್ರು ಯಾವ ಥರ ಬರಬೇಕು ಆ ಥರ ಬಂದ್ಬಿಟ್ಟು ಆ ಪೂಜೆನ ಮಾಡೋರೈತಿ. ಮತ್ತು ನಮ್ಮಲ್ಲಿ ಕುಂಕುಮ ಹಾಕಂಗಿಲ್ಲ, ಅದು ಮುಸ್ಲಿಮ್ಸಲ್ಲಿ ರೂಲ್ಸ್ ಇಲ್ಲ, ಅದಕ್ಕೋಸ್ಕರ ಅದೊಂದು ಹಾಕಿಲ್ಲ. ಆದರೆ ನಿಮ್ಮ ಧರ್ಮದ ಪ್ರಕಾರನೇ ಬಾನು ಮುಷ್ತಾಕ್ ಅವ್ರು ಮಾಡಿದ್ರು, ನಮಗೂ ಖುಷಿಯಾಗಿದೆ. ನಾವೆಲ್ಲ ಅವ್ರ ಪರವಾಗಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಮುಖ್ಯಮಂತ್ರಿ ಏನು ತೀರ್ಮಾನ ತಗೊಂಡ್ರು ಅದು ಒಳ್ಳೆ ತೀರ್ಮಾನ ಅಂತ ನಾನು ಒಪ್ಕೋತೀನಿ.
ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ಮಲ್ಲಿಗೆ ಹೂವು ಎಲ್ಲ ಮುಡ್ಕೊಂಬಂದಿದ್ರು ಸರ್, ಅದೆಲ್ಲ ನೋಡಿದ್ರೇನು?
ಅದು ಖುಷಿಯಾಗತ್ತೆ. ಹಾಕೋ ಇವಾಗ ನಾನು ಹೇಳ್ತಾ ಇದ್ದೀನಿ, ಹಿಂದೂ ಪ್ರಕಾರ ಏನು ಮಾಡಬೇಕು ಅವ್ರು ಮಾಡ್ಕೊ ಬಂದವ್ರೆ. ಬಟ್ಟೆ ಹಾಕೋ ಏನು ಯಾರ್ಯಾರೋ ಹೇಳ್ತಾ ಇದ್ರು ಹಿಂಗೆ ಮಾಡ್ಕೋತಾರೆ. ಆ ಮಧ್ಯ ನಿಮ್ಗೆ ಗೊತ್ತಿತ್ತು, ಯಾರೋ ಹೇಳಿದರು ಆ ಸೀರೆ ಹಾಕೊ ಬಂದ್ಬಿಡ್ತಾರಾ, ಹೂವು ಹಾಕೊ ಬಂದ್ಬಿಡ್ತಾರಾ ಅಂತ ಎಲ್ಲ ಹೇಳಿದರು. ಅವ್ರಿಗೆ ಒಂದು ಕರೆಕ್ಟಾಗಿ ಉತ್ತರನ ಕೊಟ್ಟರು ಅವರು.
Thank you.
ವಿಶೇಷ ಎಲ್ಲ ಜನಗಳಿಗೆ ಕೇಳಿಸ್ಬೇಕು. ನಮ್ಮ ಎನ್ ಆರ್ ಕ್ಷೇತ್ರ, ನಮ್ಮ ಮೈಸೂರು ಕ್ಷೇತ್ರ, ಪ್ರತಿ ಕರ್ನಾಟಕದವ್ರಿಗೆ ಎಲ್ಲ ತಿಳಿಸ್ತೀನಿ. ಮೂರನೇ ತಾರೀಕು ಬರೋ ತಿಂಗಳು ಒಂದನೇ ತಾರೀಕಿಗೆ ಐದು ಪೂಜೆ ಇದೆ, ಎರಡನೇ ತಾರೀಕು ದಸರಾ ಇದೆ. ನಾವು ಎರಡು ದಿನನೂ ಅನ್ನದಾನ ಮಾಡ್ತಾಯಿದ್ದೀವಿ. ಆ ದಿನಾನ ಮೂರನೇ ತಾರೀಕು ತನ್ವೀರ್ ಸೇಠ್ ಅವ್ರ ಬರ್ಡೇ ಇದೆ. ಅದಕ್ಕೋಸ್ಕರ ಅವ್ರ ಹೆಸ್ರಕ್ಕೋಸ್ಕರ ನಾವು ಅವ್ರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಪ್ರತಿಯೊಂದು ಥರನೂ ಜನಗಳಿಗೆ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಅವ್ರನ್ನ ಆ ಒಂದನೇ ತಾರೀಕು ಸ್ವಲ್ಪ ಊಟದ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ. ಎರಡನೇ ತಾರೀಕು ದಸರಾ ಇರುತ್ತೆ, ಆವತ್ತು ನಾವು ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ರೈಲ್ವೆ ಸ್ಟೇಷನ್, ದೊಡ್ಡ ಆಸ್ಪತ್ರೆ ಒಂದನೇ ತಾರೀಕು ಅಲ್ಲಿ ಮಾಡ್ತೀವಿ. ಎರಡನೇ ತಾರೀಕಿಗೆ ದಸರಾ ಮುಗಿದ ತಕ್ಷಣವೇ ಇಲ್ಲಿ ಹೈವೇ ಸರ್ಕಲ್ ಹತ್ರ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ. ಆ ಬಾತು ಏನು ಮಾಡಬೇಕು ಅದು ನಾವು ತೀರ್ಮಾನ ಮಾಡಿದ್ವಿ. ಆ ಥರ ಊಟ ಅನಿಸ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಹನ್ನೊಂದು ಗಂಟೆಗೆ ಸಾಹೇಬ್ರ ಮನೆ ಹತ್ರ ಬರ್ಡೇ ಇರ್ತದೆ, ತಾವೆಲ್ಲ ಬಂದು ಆಶೀರ್ವಾದ ಮಾಡಿ. ಮಾಮೂಲಿ ಪ್ರತಿ ವರ್ಷ ಹೆಂಗೆ ನಡೀತದೆ ಹಾಗೆ ಅವ್ರು ಸಾಹೇಬ್ರ ಮನೆ ಹತ್ರ ಬರ್ಡೇ ನಡೀತಾ ಇರ್ತದೆ. ನೀವೆಲ್ಲ ಬಂದು ಆಶೀರ್ವಾದ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ನಮ್ಮ ಎಷ್ಟು ಜನ ನಮ್ಮ ತನ್ವೀರ್ ಸೇಠ್ ಅವ್ರು ಪ್ರೀತಿ ಮಾಡ್ತಾರೆ ಅವ್ರಿಗೆಲ್ಲ ಒಂದು ಅನುಕೂಲ ಮಾಡಿದ್ದೀವಿ ಇಲ್ಲಿ ಮನೆ ಹತ್ರ ಬರೋಕ್ಕೆ. ದಯವಿಟ್ಟು ಬನ್ನಿ ಮನೆ ಹತ್ರ.
ಅವರು ಅವರನ್ನು ಹತ್ರದಿಂದ ನೋಡಿದರೆ ಸರ್, ಅವ್ರು ನೋಡಿದ್ರೆ ಏನು ಅನಿಸುತ್ತೆ ಸರ್?
ಯಾರಿಗೆ
ತನ್ವೀರ್ ಸೇಠ್.
ತನ್ವೀರ್ ಸೇಠ್ಗೆ ಅಪ್ಪ ನೋಡಿದ್ದೀರಿ ಅಂತ ಹೇಳಿದ್ರೆ ಇಪ್ಪತ್ತು ಎಂಟು ವರ್ಷದ ಜೊತೆಲಿದ್ದೀರಿ. ಆ ಅವರು ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನೇನು ಹೇಳಿ ಅವ್ರಿಗೆ, ಅವ್ರ ಮನ್ಸಿದೆಯಲ್ಲ, ಫಸ್ಟ್ ಪಾಯಿಂಟ್ ಹೇಳ್ತೀನಿ, ಯಾರ ಏನಾರ ಅಂದ್ಕೊಳ್ಳಿ, ನನಗೆ ಅವಶ್ಯಕತೆ ಇಲ್ಲ. ಅವ್ರ ಮನ್ಸಿದೆಯಲ್ಲ ಹಾಲಿನ ಥರ. ಅವ್ರು ಯಾರಿಗೂ ನಿಷ್ಠೂರ ಮಾಡ್ಕೋಬೇಕು, ಯಾರಿಗಾರ ಬೇಜಾರಾಗತ್ತೆ ಮಾತಾಡಬೇಕು, ಆ ಥರ ಅವ್ರ ಮೈಂಡಲ್ಲಿ ಇಲ್ಲ, ಮನಸ್ಸಲ್ಲಿನೂ ಇಲ್ಲ. ನನಗೆ ಜನ ಪ್ರೀತಿ ಮಾಡ್ತಾರೆ, ಓಟ್ ಹಾಕ್ತಾರೆ, ನಾನು ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದದಲ್ಲಿ ಅವ್ರು ಏನು ಮಾಡ್ತಾರೆ, ಅವ್ರು ಯಾರು ಏನಾರು ಅವ್ರ ಬಗ್ಗೆ ತಪ್ಪು ಹೇಳಿದ್ರು ಅಂಥವ್ರಿಗೂ ಅವರು ತಪ್ಕೊಂಡು ಅವ್ರ ಜೊತೆಲಿ ಫೋಟೋ ತೊಗೊಳೋದಾಗಲಿ, ಅವ್ರ ಹೆಸರು ಕರೆದ್ಬಿಟ್ಟು ಏನಪ್ಪ ಅಂತ ಹೇಳ್ಬಿಟ್ಟು ಕೇಳ್ತಾರಲ್ಲ, ಅಷ್ಟಕ್ಕೆ ನಮ್ಮ ಜನನ ಅವ್ರಿಗೆ ಲೈಕ್ ಮಾಡ್ತಾರೆ. ಅದೊಂದು ತುಂಬ ಅವರಲ್ಲಿ ಆ ವಿಶ್ವಾಸ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
Nandini, Bharat news T V, Mysuru.